DATTA BHAGAVATHA. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ 1, ಆದಿ ಕಾಂಡ, ಶ್ರೀ ದತ್ತ ಮಹಾತ್ಮೆ, ಅಧ್ಯಾಯ 12. ಶ್ರೀ ದತ್ತನ ಆಶ್ರಮಕ್ಕೆ ಅಲರ್ಕನ ಆಗಮನ. ಅಲರ್ಕನಿಗೆ ದತ್ತನಿಂದ ಹಲವು ಬಗೆಯ ಉಪದೇಶ ಹಾಗೂ ಅವನಿಗೆ ಅತ್ರಿನಂದನನ ಅನುಗ್ರಹ. ಹಿಂದಿನ ಅಧ್ಯಾಯದಲ್ಲಿ ಅಲರ್ಕ ಹಾಗೂ ಸುಬಾಹುವಿನ ನಡುವೆ ನಡೆದ ಯುದ್ಧದಲ್ಲಿ ಅಲರ್ಕನಿಗೆ ಸೋಲುಂಟಾಗುವುದು. ಇದರಿಂದಾಗಿ ಅವನಿಗೆ ಪಶ್ಚಾತ್ತಾಪವಾಗಲು ಬಹು ಸಂತಾಪಗೊಂಡ ಅವನು ಅದೇ ದಿನ ರಾತ್ರಿ ಕುದುರೆಯನ್ನೇರಿ ಕಾಡಿಗೆ ಹೊರಟೇ ಬಿಡುವನು. ತಾನು ಹೊರಡುವಾಗ ತನ್ನ ಅರಮನೆಯಿಂದ ಏನನ್ನೂ ಒಯ್ಯದ ಅಲರ್ಕನು ತನ್ನ ತಾಯಿಯು ನೀಡಿದ ಪತ್ರವೊಂದನ್ನು ಮಾತ್ರ ತನ್ನಲ್ಲಿರಿಸಿಕೊಂಡಿದ್ದನು. ಹೀಗೆ ಕಾಡಿನ ಹಾದಿ ಹಿಡಿದ ಅಲರ್ಕನು ಘೋರಾರಣ್ಯದಲ್ಲಿ ದೂರ ದೂರಕ್ಕೆ ಸಾಗಲು ದಣಿವಾರಿಸಿಕೊಳ್ಳಲೆಂದು ಒಂದು ಮರದಡಿಯಲ್ಲಿ ವಿಶ್ರಮಿಸುವಾಗ ಥಟ್ಟನೆ ಅವನಿಗೆ ತಾಯಿಯ ಪತ್ರದ ಬಗ್ಗೆ ನೆನಪಾಗುವುದು. ಮೆಲ್ಲನೆ ತಾಯಿಯನ್ನು ಸ್ಮರಿಸಿಕೊಳ್ಳುತ್ತಾ ಆ ಪತ್ರವನ್ನು ಓದಲಾಗಿ ಅದರಲ್ಲಿ ಹೀಗೆ ಬರೆದಿತ್ತು. ಅದೇನೆಂದರೆ, ಮಗನೇ, ಸರ್ವದಾ ಸಂಘವನ್ನು ಬಿಟ್ಟಿರಬೇಕು. ಅದು ಸಾಧಿಸದಿದ್ದರೆ ಸಾಧು ಸಂತರ ಸಂಘವನ್ನು ಮಾಡಬೇಕು. ಇದರಿಂದಲೇ ಭವದ ದುಃಖವು ಕರಗಿ ಹೋಗುವುದು. ಅದಕ್ಕಾಗಿ ನೀನು ಸರ್ವ ಸಂಗರಹಿತನಾಗಿ ಆತ್ಮಹಿತವನ್ನು ಸಾಧಿಸಿಕೊಳ್ಳುವವನಾಗು ಎನ್ನುವ ತಾಯಿಯ ಮಹಾವಾಕ್ಯಗಳನ್ನು ಓದಿದ ಅಲರ್ಕನು ಜ್ಞಾನ ಮಾರ್ಗವನ್ನು ಹಿಡಿದು ನಾನೀಗ ಸಂತರ ಸಂಘವನ್ನು ಮಾಡಬೇಕೆಂದು ಯೋಚಿಸುತ್ತಾ ಸ್ವಲ್ಪ ಮುಂದೆ ಸಾಗಲು ಅವನಿಗೆ ಅನತಿ ದೂರದಲ್ಲಿ ಒಂದು ಆಶ್ರಮ ಕಾಣಿಸುವುದು. ಅತ್ತ ಸಾಗಿದ ಅಲರ್ಕನು ಅಲ್ಲಿರುವ ಋಷಿಮುನಿಗೆ ನಮಸ್ಕರಿಸುತ್ತಾ, ಮುನೀಂದ್ರರೇ, ನನಗೆ ಸಂತ ಮಹಾತ್ಮರ ದರ್ಶನದ ಉತ್ಕಟೇಚ್ಛೆಯು ಪ್ರಬಲವಾಗಿದೆ. ಆದ್ದರಿಂದ ಅಂಥ ಸಂತ ಋಷಿಶ್ರೇಷ್ಠರನ್ನು ತೋರಿಸಿ ನನಗೆ ಉದ್ಧಾರ ಮಾರ್ಗವನ್ನು ತೋರಬೇಕೆನ್ನಲು ಆ ಋಷಿಮುನಿಯು ಅವನನ್ನು ಕುರಿತು, ಹೇ ಅಲರ್ಕನೇ, ನೀನು ಇಲ್ಲಿಂದ ದಕ್ಷಿಣದಲ್ಲಿರುವ ಸಹ್ಯಗಿರಿಯತ್ತ ಹೊರಡು. ಅದು ಅತ್ರಿ ಅನಸೂಯಾನಂದನನಾದ ದತ್ತಾತ್ರೇಯನ ಮಹಾಸ್ಥಾನವಾಗಿರುವುದು. ಅಲ್ಲಿಗೆ ಹೋಗೆನಲು ಅಲರ್ಕನು ಅತ್ತ ಸಾಗಿದನು. ಋಷಿಮುನಿಯು ತೋರಿದ ಮಾರ್ಗವನ್ನು ಅರಸುತ್ತಾ ಅಲರ್ಕನು ಮುಂದೆ ಮುಂದೆ ಸಾಗಿದನು. ಅವನಿಗೆ ಯಾವಾಗ ದತ್ತನನ್ನು ನೋಡುತ್ತೇನೋ ಎಂಬ ತವಕವು ಅಖಂಡವಾಗಿ ದತ್ತನಾಮಸ್ಮರಣೆಯನ್ನು ಮಾಡುತ್ತಾ ಮುಂದೆ ಸಾಗಿರಲು ಎದುರಿಗೆ ಸಹ್ಯಗಿರಿಯ ರಮ್ಯವಾದ ಆಶ್ರಮವು ಕಾಣಿಸುವುದು. ಅಲ್ಲಿ ಪರಮಶಾಂತಮೂರ್ತಿಯಾದ ಅತ್ರಿನಂದನನು ಮೂರು ಮೊಗಗಳಿಂದ, ಆರು ಭುಜಗಳಿಂದ, ಕಮಲನಯನಗಳಿಂದ, ಪದ್ಮಪಾದಗಳಿಂದ ಕಂಗೊಳಿಸುತ್ತಿರುವವನಾಗಿದ್ದನು. ಇಂತಹ ಪರಮ ಪಾವನ ಮೂರ್ತಿಯಾದ ದತ್ತಾತ್ರೇಯನ ಆ ಪಾವನ ಮಹಾಸ್ಥಾನವು ದಶವಿಧ ಧ್ವನಿಯ ನಾದಗಳಿಂದಲೂ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ ಹಾಗೂ ಆತ್ಮತತ್ವ ಎಂಬ ಅಷ್ಟಮೂರ್ತಿಗಳಿಂದಲೂ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶತ್ವಗಳೆಂಬ ಅಷ್ಟಸಿದ್ಧಿಗಳಿಂದಲೂ ಶೋಭಿಸುತ್ತಿರುವ ದತ್ತನು ಪರಮ ಸದ್ಗುರುವು, ನಿರ್ಮಲನು, ಮನೋಹರನು, ಮನೋಜ್ಞನೂ ಹೌದು. ಇಂತಿರುವ ದತ್ತಾತ್ರೇಯನು ಸಹ್ಯಗಿರಿಯ ಮೇಲೆ ದತ್ತಪೀಠದಲ್ಲಿ ಶೋಭಿಸುತ್ತಿರಲು ಕಾಲತ್ರಯರು ಅವನೆದುರಿಗೆ ಕೈಜೋಡಿಸಿಕೊಂಡು ನಿಂತಿದ್ದರು. ಇಂತಹ ಪ್ರಸನ್ನಮೂರ್ತಿ ಅತ್ರಿನಂದನನನ್ನು ಕಂಡ ಅಲರ್ಕನು ಪರಮಾನಂದ ಭರಿತನಾಗಿ ಬಹುಭಕ್ತಿಯಲ್ಲಿ ಶ್ರೀ ಗುರುವಿನ ಪಾದಕಮಲಗಳಲ್ಲಿ ಎರಗಿದನು. ಹೀಗೆ ದತ್ತ ಪಾದಕಮಲಗಳನ್ನು ಮುಟ್ಟಿ ನಮಸ್ಕರಿಸುತ್ತಾ, ದತ್ತಗುರುರಾಯ, ಅಪಾರವಾದ ದುಃಖವನ್ನು ಅನುಭವಿಸುತ್ತಿದ್ದ ನಾನು ನೃದೇಹ ಮಾಧ್ಯಂ ಸುಲಭಂ ಸುದುರ್ಲಭಂ ಎನ್ನುವಂತೆ ಈ ನರಜನ್ಮವು ಭಗವದನುಗ್ರಹದಂತೆ ದೊರಕಿದೆ. ಇಲ್ಲಿಯವರೆಗೆ ಏನೊಂದೂ ಅರಿಯದ ನಾನು ಅರಿಷಡ್ವೈರಿಗಳು ಮುತ್ತಿ ಮತ್ತೆ ವಿಷಯ ಸುಖದಲ್ಲಿ ಉರುಳಾಡಿದೆನು. ಗುರುರಾಯ, ನನಗೀಗ ತಪ್ಪಿನರಿವಾಗಿದೆ. ಈ ದೇಹಕ್ಕೆ ಸಾಕ್ಷಾತ್ ದತ್ತಗುರುವಿನ ಬೋಧನೆಯಾಗಬೇಕಾಗಿದೆ. ನಾನಾ ರೀತಿಯಲ್ಲಿ ಭ್ರಾಂತಿಗೊಂಡ ಈ ಕಾಯವು ಬ್ರಹ್ಮಸತ್ಯವೆಂಬ ಅರಿವಿನಿಂದಾಗಿ ಚಿತ್ತವು ಸಮರಸವಾಗಬೇಕಾಗಿದೆ. ಈಗ ಮೂರು ಗಳಿಗೆಯ ವಿಷಯ ಸುಖದಾಟವು ನನಗೆ ಬೇಡವಾಗಿದೆ. ಸತ್ಯಜ್ಞಾನಂ ಅನಂತ ಬ್ರಹ್ಮ ಎಂಬ ಉಪದೇಶವು ನನ್ನ ಒಡಿಲಲ್ಲಿ ಸೇರಬೇಕಾಗಿದೆ. ಅದಕ್ಕಾಗಿ ಜ್ಞಾನ ಸೂರ್ಯನಾದ ದತ್ತಗುರುರಾಯ, ನಾನೀಗ ನಿನ್ನಲ್ಲಿ ಶರಣಾಗಿ ಬಂದಿಹೆನು ಎನ್ನುತ್ತಾ ಅಲರ್ಕನು ಆಶ್ರುಧಾರೆಯನ್ನು ಸುರಿಸುತ್ತಾ ಮತ್ತೆ ಮತ್ತೆ ಗುರುವರನ ಪಾದಗಳಲ್ಲಿ ನಮಿಸಲು ಕರುಣಾಮೂರ್ತಿಯಾದ ಅತ್ರಿನಂದನನು ಮೆಲ್ಲಗೆ ನಗೆ ಬೀರುವನು. ಭಕ್ತವತ್ಸಲನಾದ ದತ್ತಾತ್ರೇಯನು ಅಲರ್ಕನ ಸವಿನಯದ ಪ್ರಾರ್ಥನೆಯನ್ನು ಆಲಿಸಿ, ಹೇ ಅಲರ್ಕನೇ, ನೀನಾರು? ಅಲ್ಲದೆ ನಿನ್ನ ದುಃಖವನ್ನು ತಿಳಿಸಲು ನಾನೀಗಲೇ ಅದನ್ನೆಲ್ಲವೂ ಪರಿಹರಿಸುವೆನು ಎನ್ನಲು ಅಲರ್ಕನಿಗೆ ಪರಮಾನಂದವಾಗುತ್ತದೆ. ಆದರೆ ದತ್ತಗುರುವರನು ನೀನಾರು ಎಂದು ಕೇಳುವ ಪ್ರಶ್ನೆಗೆ ಅಲರ್ಕನು ವಿಚಲನಾಗಿ ಚಿಂತಿಸಹತ್ತಿದನು. ಹೌದು, ನಾನಾರು? ನಾನಾ ವಿಕಾರಗಳಿಂದ ಆಕರ್ಷಿತಗೊಂಡ ನಾನು ನಾನಾರೆಂದು ಅರಿಯದೇ ಹೋದೆ. ದೇಹರಹಿತನಾದ ನಾನು ದೇಹೇಂದ್ರಿಯ ಮನಸ್ಸುಗಳ ಸಂಘವನ್ನು ಕಲ್ಪಿಸಿಕೊಂಡಿದ್ದರಿಂದಲೇ ನನಗೆ ಇಲ್ಲಿಯ ತನಕ ದುಃಖದ ಅನುಭವ ಉಂಟಾಯಿತು. ಆದರೆ ದತ್ತ ಗುರುವಿನ ದರ್ಶನದಿಂದಾಗಿ ನಾನೀಗ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಪ್ರಾಣ ಹಾಗೂ ಚತುರ್ವಿಧ ಅಂತಃಕರಣದಿಂದೊಡಗೂಡಿದ ಭೌತಿಕ ವಿಕಾರಗಳಿಂದ ಭಿನ್ನವಾದ ನಿರ್ಗುಣನೆಂಬುದರಲ್ಲಿ ಸಂದೇಹವಿಲ್ಲವೆಂದು ಗುರುರಾಯನನ್ನು ಕುರಿತು, ಗುರುದತ್ತ, ಜೀವಿಯ ಜೀವಭಾವವನ್ನು ಅಳಿಸಿ ಬ್ರಹ್ಮಭಾವವನ್ನು ತೋಡಿಸುವ ಮಹಾಮಹಿಮನು ನೀನು. ನಿನ್ನ ಕೇವಲ ಕೃಪೆಯಿಂದ ನಾನು ದುಃಖರಹಿತನಾದೆನು. ಗುರುರಾಯ, ದೇಹೇಂದ್ರಿಯಗಳಲ್ಲಿ ನಾನು ಎಂಬ ಕಲ್ಪನೆಯು ಇಲ್ಲಿಯ ತನಕ ಉಂಟಾಗಿದ್ದರಿಂದ ನನಗೆ ದುಃಖವೆನಿಸಿತು. ಈಗ ಅದು ಗುರುಕೃಪೆಯಿಂದ ಇಲ್ಲವಾಗಿದೆ ಎಂದು ಅಲರ್ಕನು ತನ್ನ ಪರಿವರ್ತನೆಯ ನುಡಿಗಳನ್ನು ಗುರುವರನಲ್ಲಿ ಕರಮುಗಿದು ಹೇಳಲು ಅತ್ರಿನಂದನನು ಮತ್ತೆ ನಗುಮೊಗದಲ್ಲಿ, ಅಲರ್ಕ, ನಿನಗೀಗ ಜಯವು ಬೇಕೋ, ರಾಜ್ಯ ವೈಭವವು ಬೇಕೋ, ಅಲ್ಲದೆ ಮತ್ತೇನಾದರೂ ಬೇಕೋ ತಿಳಿಸೆನ್ನಲು ಅಲರ್ಕನು, ಗುರುವರನೇ, ನನ್ನಲ್ಲಿ ರಾಜ್ಯ ಪದವಿಯ ಇಚ್ಛೆಯು ತಿಲಮಾತ್ರವೂ ಇಲ್ಲವಾಗಿದೆ. ನಾನು ಹೇಗಿದ್ದರೂ ಅಸಂಗತನಾಗಿಯೇ ಇರುವೆನು. ದತ್ತರಾಯ, ಇಂದು ಸರಾಸರ ವಿವೇಕವು ನನ್ನಲ್ಲಿ ತಲೆದೋರಿದೆ. ಅದರಿಂದಾಗಿ ಸಾರರೂಪದ ಆತ್ಮತತ್ವವು ನನಗೀಗ ಗೋಚರವಾಗಿದೆ. ನನ್ನಲ್ಲೀಗ ಅದ್ವೈತ ಭಾವವು ತಲೆದೂರಿದೆ ಅಂದ ಮೇಲೆ ದ್ವೈತ ಮಾತಾದರೂ ಎಲ್ಲಿ? ಇದಕ್ಕೆಲ್ಲವೂ ನಿನ್ನ ಕೃಪೆ ಎಂದು ಅಲರ್ಕನು ದತ್ತಪಾದಗಳಲ್ಲಿ ಮಣಿವನು. ಅತ್ರಿನಂದನನು ಅಲರ್ಕನ ಭಕ್ತಿಯ ನುಡಿಗಳನ್ನು ಕೇಳಿ ಬಹಳ ಸಂತೋಷಗೊಂಡು, ಅಲರ್ಕ, ನನ್ನ ಕೃಪಾದೃಷ್ಟಿಯಿಂದಾಗಿಯೇ ನೀನು ನಿನ್ನ ನಿಜತತ್ವವನ್ನು ಅರಿತವನಾದೆ. ದೇಹೇಂದ್ರಿಯ, ಮನಸ್ಸು, ಬುದ್ಧಿ, ವಿಷಯಾದಿಗಳಲ್ಲಿ ನಾನು ಎಂಬ ಸಂಬಂಧವನ್ನು ಹಂಚಿಕೊಂಡಿದ್ದರಿಂದಲೇ ನಿನಗೆ ದುಃಖ ಉಂಟಾಗಿದೆ. ಆಗಲಿ ಅಲರ್ಕ, ನಿನ್ನ ತಾಯಿಯಾದ ಮದಾಲಸೆಯು ಬ್ರಹ್ಮನಿಷ್ಠಳೂ ಹಾಗೂ ಭಕ್ತಿವಂತಳೂ ಅಲ್ಲದೆ ತಪೋನಿಷ್ಠಳೂ ಆಗಿ ನಿನಗೆ ಸ್ತನ್ಯಪಾನ ಮಾಡಿಸಿದ್ದರಿಂದಲೇ ನಿನ್ನಲ್ಲಿ ವಿವೇಕವು ಜಾಗೃತವಾಗಿದೆ. ನಿನ್ನ ಅಂತಃಕರಣವೂ ಶುದ್ಧವಾಗಿದೆ. ಸತ್ಸಂಗದಿಂದಲೇ ಸದ್ಬೋಧೆಯು ಒದಗುವುದು. ಗುರುಬೋಧೆಯಿಂದಲೇ ಅಸಂಗದ ಅನುಭವ ಬರುವುದು. ಇಂತಹ ದಾರಿಯಲ್ಲಿ ಹೋದರೆ ತನ್ನ ಸ್ವರೂಪದ ಪರ ಜ್ಞಾನವಾಗುವುದು. ಅದರಿಂದಲೇ ಜೀವನ್ಮುಕ್ತಾವಸ್ಥೆಯು ಬರುವುದು ಎಂದು ಶ್ರೀ ದತ್ತಗುರುವರನು ತನ್ನ ಪ್ರೇಮಯುಕ್ತ ನುಡಿಗಳಿಂದ ಅಲರ್ಕನಿಗೆ ಬೋಧಿಸಿ ಅವನನ್ನು ಜ್ಞಾನಯುಕ್ತನನ್ನಾಗಿ ಮಾಡಿದನು. ಹೀಗೆ ದತ್ತಗುರುವಿನ ಉಪದೇಶಯುಕ್ತ ನುಡಿಗಳನ್ನು ಕೇಳಿದ ಅಲರ್ಕ ಗುರುವರನನ್ನು ಕುರಿತು, ಗುರುದೇವ ಅತ್ರಿನಂದನ, ನೀನು ಉಪದೇಶಿಸಿದ ಜ್ಞಾನನಿಧಿಯು ನನ್ನಲ್ಲಿ ಸ್ಥಿರವಾಗಿ ಉಳಿಯುವಂತೆ ಮಾಡು. ನನ್ನಲ್ಲಿ ಉಂಟಾದ ವಿವೇಕವು ನಷ್ಟವಾಗದಿರಲಿ. ಗುರುವರ, ನನ್ನನ್ನು ಒಮ್ಮೆ ಕೃಪಾದೃಷ್ಟಿಯಿಂದ ನೋಡು, ಅಲ್ಲದೆ ನನ್ನನ್ನು ನಿನ್ನವನಾಗಿ ಮಾಡಿಕೋ ಎಂದು ಪ್ರಾರ್ಥಿಸಲು ಅತ್ರಿನಂದನನು ಮತ್ತೆ ಅಲರ್ಕನನ್ನು ಕುರಿತು ಮುಕ್ತಿಯ ಬಗ್ಗೆ ಹೇಳುತ್ತಾ, ಅಲರ್ಕ, ಮುಕ್ತಿಗೆ ಪ್ರಥಮ ಸೋಪಾನವೇ ತತ್ವಜ್ಞಾನವು, ಎರಡನೆಯದಾಗಿ ಮನಸ್ಸಿನ ಸಮತೆಯು, ಮೂರನೆಯದಾಗಿ ವಾಸನಾಕ್ಷಯವು. ವರ್ಣಾಶ್ರಮ ಧರ್ಮದಂತೆ ಕರ್ಮಗಳು ಶ್ರದ್ಧೆಯಿಂದ ಆಚರಿಸಲು ಚಿತ್ತವು ಶುದ್ಧಿಯಾಗುವುದು. ಚಿತ್ತಶುದ್ಧಿಯಿಂದ ಜ್ಞಾನಬೋಧೆಯಲ್ಲಿ ಆಸಕ್ತಿಯುಂಟಾಗುವುದು. ಅಜ್ಞಾನದ ನಾಶವು ಜ್ಞಾನಪ್ರಾಪ್ತಿಯಿಂದಾಗುವುದು. ಚಿತ್ತಶುದ್ಧಿಯಾದ ಮೇಲೆ ಸದ್ಗುರುವಿನ ಉಪದೇಶವು ಚಿತ್ತದಲ್ಲಿ ದೃಢವಾಗಿ ನಿಲ್ಲುವುದು. ಸದ್ವಿಚಾರದಿಂದ ವಿವೇಕವು, ವಿವೇಕದಿಂದ ಜ್ಞಾನವು ಪ್ರಾಪ್ತಿಯಾಗುವುದು. ಒಟ್ಟಾರೆ ಗುರುವಾಕ್ಯದ ಜ್ಞಾನವನ್ನು ಅಭ್ಯಾಸ ಮಾಡುತ್ತಾ ಮನಸ್ಸನ್ನು ಸ್ಥಿರ ಮಾಡಿಕೊಂಡರೆ ವಾಸನಾಕ್ಷಯವಾಗುವುದು. ಅದರಿಂದ ತನ್ನಿಂದ ತಾನೇ ಮೋಹವು ಕ್ಷಯವಾಗುವುದು. ಇನ್ನು ಮನಸ್ಸಿನ ಸಮತೆಯ ಬಗ್ಗೆ ಹೇಳುವೆನು ಕೇಳು. ಮನಸ್ಸಿನ ಸ್ವಭಾವವೆಂದರೆ ಅದು ಚಂಚಲವಾದದ್ದಾಗಿದೆ. ಚಂಚಲವಾದ ಮನಸ್ಸು ವಿವೇಕ ವೈರಾಗ್ಯದಿಂದ ಜಯಿಸಿಬಿಟ್ಟರೆ ಅದು ನಿಶ್ಚಲ ತತ್ವಕ್ಕೆ ಬರುವುದು. ಅದಕ್ಕಾಗಿ ಅಷ್ಟಾಂಗ ಯೋಗವನ್ನು ಸಾಧಿಸಬೇಕು. ಅವುಗಳೆಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಮುಂತಾದವುಗಳಾಗಿವೆ. ಯಾವಾತನು ಯೋಗವನ್ನು ಸಾಧಿಸುವವನಾಗಿರುವನೋ ಅವನು ಸಾತ್ವಿಕ ಮತ್ತು ಮಿತಾಹಾರಿಯಾಗಿರಬೇಕು. ಇದಕ್ಕೆಲ್ಲವೂ ಗುರುವಾಕ್ಯದ ಮೇಲೆ ಅಚಲ ವಿಶ್ವಾಸವಿಟ್ಟು ಸಾಧನೆ ಮಾಡಬೇಕು. ಅಲರ್ಕ, ಇನ್ನು ಆಸನದ ಬಗ್ಗೆ ಹೇಳುವೆನು ಕೇಳು. ಆಸನಗಳಲ್ಲಿ ಪ್ರಮುಖವಾಗಿ ಸ್ವಸ್ತಿಕಾಸನ, ಗೋಮುಖಾಸನ, ಪದ್ಮಾಸನ, ಸಿಂಹಾಸನ, ಸಿದ್ಧಾಸನ, ಮಯೂರಾಸನ, ಭದ್ರಾಸನ, ಶವಾಸನ ಮುಂತಾದವುಗಳುಂಟು. ಇವುಗಳನ್ನು ಸಾಧಿಸಲು ಏಕಾಂತ ಮತ್ತು ಪವಿತ್ರವಾದ ಸ್ಥಳದಲ್ಲಿ ಕುಳಿತುಕೊಳ್ಳುವುದು ಉತ್ತಮವು. ಆಸನವನ್ನು ಸಾಧಿಸುವುದಕ್ಕಾಗಿ ಶುದ್ಧವಾದ ಸ್ಥಳವನ್ನು ಆಯ್ದುಕೊಳ್ಳಬೇಕು. ಕೆಳಗೆ ದರ್ಭೆಯನ್ನು ಹಾಕಿ ಮೇಲೆ ಕೃಷ್ಣಾಜಿನವನ್ನು ಹಾಕಿಸಿಕೊಳ್ಳಬೇಕು. ಅದರ ಮೇಲೊಂದು ಮೃದುವಾದ ಬಟ್ಟೆ ಹಾಕಿ ಅದರ ಮೇಲೆ ಆಸನದ ವಿಧಿಯಂತೆ ಕುಳಿತುಕೊಳ್ಳಬೇಕು. ದೇಹ ಹಾಗೂ ಮುಖ ಕುತ್ತಿಗೆಗಳನ್ನು ನೇರವಾಗಿ ಸರಳವಾಗಿ ಇಟ್ಟುಕೊಳ್ಳಬೇಕು. ಅತ್ತಿತ್ತ ನೋಡದೆ ಮೂಗಿನ ತುದಿಯನ್ನೇ ದೃಷ್ಟಿಸಬೇಕು. ಚಿಂತೆ ದುಃಖವನ್ನು ಬಿಟ್ಟು ಪ್ರಾಣಾಯಾಮವನ್ನು ಆಚರಿಸಬೇಕು. ಪ್ರಾಣ ಚಾಲನೆಗೊಂಡರೆ ಮನಸ್ಸು ಚಂಚಲವಾಗುವುದು. ಪ್ರಾಣವಾಯುವಿನ ಮೇಲೆ ಜಯ ಸಾಧಿಸಲು ಮನಸ್ಸು ಜಯಿಸಲ್ಪಡುವುದು. ಯೋಗ ಸಾಧನೆ ಹಾಗೂ ಪ್ರಾಣಾಯಾಮದ ಮೂಲಕ ಚಿತ್ತಶುದ್ಧಿಯನ್ನು, ಅದರ ಮೂಲಕ ಮನೋನಿಗ್ರಹವನ್ನೂ ಸಾಧಿಸುವುದು. ಮನೋಬಲದಿಂದ ಇಂದ್ರಿಯಗಳನ್ನು ಮರಳಿಸಿ ಮನದಲ್ಲಿ ಲಯ ಮಾಡಬೇಕು. ಇದನ್ನು ಪ್ರತ್ಯಾಹಾರವೆನ್ನುವರು. ಆಗ ಮನಸ್ಸನ್ನು ಆತ್ಮನಲ್ಲಿ ನಿಲ್ಲಿಸಬೇಕು. ಇದನ್ನು ಧಾರಣೆ ಎನ್ನುವರು. ಕ್ಷಣ ಕ್ಷಣಕ್ಕೆ ಚಂಚಲವಾಗುವ ಮನಸ್ಸನ್ನು ಯತ್ನಪೂರ್ವಕವಾಗಿ ಆತ್ಮನಲ್ಲಿ ನಿಲ್ಲಿಸಬೇಕು. ಅದಕ್ಕೆ ಧ್ಯಾನ ಎನ್ನುವರು. ಹೀಗೆ ಗುರೋಪದೇಶದಂತೆ ತತ್ವಮಸಿ ಮುಂತಾದ ಮಹಾವಾಕ್ಯಗಳು ಕಾಮಕ್ರೋಧಾದಿಗಳನ್ನು ನಿಗ್ರಹಿಸುವ ಮೂಲಕ ಸತತವಾಗಿ ಧ್ಯಾನ ಮಾಡುವ ಅವನಿಗೆ ಅಹಂ ಬ್ರಹ್ಮಾಸ್ಮಿ ಎಂಬ ಭಾವ ಮೂಡುವುದು. ಇದನ್ನೇ ನಿಧಿ ಧ್ಯಾಸವೆನ್ನುವರು. ಅದಕ್ಕೆ ಸವಿಕಲ್ಪ ಸಮಾಧಿ ಎಂದೂ ಕೂಡ ಕರೆಯುವರು. ಮನಸ್ಸು ಯಾವಾಗಲೂ ಜಾಗರೂಕತೆಯಿಂದ ಇರಬೇಕು. ಅದು ಸುಷುಪ್ತಿಯಲ್ಲಿ ಬಿದ್ದರೆ ಅದಕ್ಕೆ ಮತ್ತೆ ಎಚ್ಚರಿಸಬೇಕು. ಯಾವಾಗಲೂ ಮನಸ್ಸು ಸಮತೆಯನ್ನು ತಾಳಲು ಅದೇ ಮೋಕ್ಷ ಸಾಧನೆಯು. ಆದ್ದರಿಂದ ನೀನು ಯೋಗ ಸಾಧನೆಯನ್ನು ಮಾಡುವವನಾಗು. ಹೇ ಅಲರ್ಕ, ಅದರಲ್ಲೂ ಹಲವಾರು ಗುಣದೋಷಗಳುಂಟು. ದೋಷ ನಿವಾರಣೆ ಮಾಡಿಕೊಂಡು ಯೋಗವನ್ನು ಆಚರಿಸುವವನಾಗು. ಅಲರ್ಕ, ನನ್ನಲ್ಲಿ ಪೂರ್ಣ ಭಕ್ತಿಯಿಟ್ಟು ಯೋಗ ಸಾಧನೆಯನ್ನು ಮಾಡುವವನಾಗು. ಆಗಾಗ ವಿಷಯಗಳ ಚಿಂತನೆಗಳು ಉಂಟಾಗಲು ಭಗವಂತನ ಧ್ಯಾನದಿಂದ ಮನವು ಶುದ್ಧವಾಗುವುದು. ಯೋಗಿಯಾದವನು ಭಿಕ್ಷೆ ಬೇಡಿ ದಿನಕ್ಕೆ ಒಂದು ಸಾರಿ ಮಿತ ಹಾಗೂ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಮಾರನೇ ದಿನಕ್ಕಾಗಿ ಅಲ್ಲದೆ ಬೇರೆಯವರಿಗೆ ಅನ್ನವನ್ನು ಸಂಗ್ರಹ ಮಾಡಿಟ್ಟುಕೊಳ್ಳಬಾರದು. ಅಹಿಂಸಾ, ಬ್ರಹ್ಮಚರ್ಯ, ತ್ಯಾಗ, ಗುರುಸೇವೆ, ಶಾಂತಿ, ಆಸ್ತೇಯ, ಲಘು ಆಹಾರ, ಶೌಚ, ವಿನಯ, ಸ್ವಾಧ್ಯಾಯ ಮೂಲಕ ನನ್ನಲ್ಲಿ ಭಕ್ತಿಯಿಟ್ಟು ಯೋಗ ಸಾಧನೆಯನ್ನು ಮಾಡುವವನಾಗು ಎನ್ನಲು ಅಲರ್ಕನು ಗುರುವರನ ಪಾದಗಳಿಗೆ ಮಣಿದನು ಬಹು ಭಕುತಿಯಲಿ. ಮತ್ತೆ ಕರುಣಾಳು ದತ್ತಗುರುವರನು ಅಲರ್ಕನನ್ನು ಕುರಿತು, ಹೇ ಭಕ್ತ ಅಲರ್ಕನೇ, ನಿನಗೆ ಯೋಗವು ಕಠಿಣವೆನಿಸಿದರೆ ಕಾಮಕ್ರೋಧರಹಿತನಾಗಿ ನಿತ್ಯವೂ ಧ್ಯಾನ ನಿರತನಾಗು, ಸಂಘನಿರತನಾಗು. ಯಾವ ಆಸನದಲ್ಲಿ ಮನಸ್ಸಿಗೆ ಆನಂದವೆನಿಸುವುದೋ ಅಂತಹ ಆಸನಗಳನ್ನು ಹಾಕಿಕೊಂಡು ಕ್ರಮೇಣವಾಗಿ ಧ್ಯಾನದ ಮೂಲಕ ಯೋಗ ಸಾಮರ್ಥ್ಯಕ್ಕೆ ಬರುವವನಾಗು. ಇನ್ನು ಅಭ್ಯಾಸದ ಕ್ರಮಗಳೆಂದರೆ, ಮೊದಲನೆಯದಾಗಿ ಪ್ರಾಣವಾಯು ಮಾರ್ಗವನ್ನು ಶುದ್ಧಗೊಳಿಸಬೇಕು. ಆಮೇಲೆ ಕುಂಭಕ, ರೇಚಕ ಇವುಗಳ ಪ್ರಾಣ ಹಾಗೂ ಅಪಾನವಾಯುವನ್ನು ಶುದ್ಧಗೊಳಿಸುವವು. ಇಂದ್ರಿಯಗಳು ಪೂರ್ಣ ನಿಗ್ರಹ ಮಾಡಿದರೆ ಆಗ ಪ್ರಾಣವಾಯುವು ಸಾಧಿಸುವುದು. ಪ್ರಾಣವಾಯುವಿನಲ್ಲಿ ಎರಡು ಭೇದಗಳುಂಟು. ಅವುಗಳೆಂದರೆ ಸುಗರ್ಭ ಪ್ರಾಣಾಯಾಮ ಹಾಗೂ ಆಗರ್ಭ ಪ್ರಾಣಾಯಾಮ. ಆಗರ್ಭ ಪ್ರಾಣಾಯಾಮವು ಯೋಗ ಮಾರ್ಗದಿಂದ ಶುದ್ಧವಾದರೆ ಸುಗರ್ಭ ಪ್ರಾಣಾಯಾಮವು ಸುಗುಣ ಧ್ಯಾನಾದಿಗಳಿಂದ ಕೂಡಿಕೊಂಡಿದೆ. ವಾಣಿಗೆ ಓಂಕಾರ ಸ್ಮರಣೆಯನ್ನು ಮಾಡಬೇಕು. ಓಂಕಾರದಲ್ಲಿ ಪ್ರಥಮವಾದ ಮಾತ್ರೆಯು ಹ್ರಸ್ವವು, ಎರಡನೆಯದು ದೀರ್ಘವಾದ ಉಕಾರವು, ಮಕಾರವು ಮೂರನೆಯದಾದರೂ ಅದು ಲುಪ್ತವಾಗಿ ಅರ್ಧ ಮಾತ್ರೆಯೆನಿಸುವುದು. ಹೀಗೆ ಓಂಕಾರದ ಉಪಾಸನೆಯು ಅತ್ಯಂತ ಶ್ರೇಷ್ಠದಾಯಕವಾಗಿದ್ದು, ಯೋಗದಲ್ಲಿ ಯಾರು ಬಲವಂತರಿರುವರೋ ಅವರು ಆತ್ಮಸುಖವನ್ನು ಹೊಂದುವರು ಎನ್ನಲು ಅಲರ್ಕನು ಬಹು ಸಂತಸಗೊಳ್ಳುವನು. ಅತ್ರಿನಂದನನು ಲೋಕೋದ್ಧಾರದ ನಿಮಿತ್ತದಿಂದಲೇ ಅಲರ್ಕನಿಗೆ ಹಲವಾರು ರೀತಿಯಲ್ಲಿ ಬೋಧಿಸಲು ಅಲರ್ಕನು ಬಹಳ ಸಂತೋಷಗೊಂಡವನಾಗಿ ಶ್ರೀ ಗುರುವರನಿಗೆ ಹಣೆಮಣೆದು ಕೈಜೋಡಿಸಿ ನಿಂತುಕೊಂಡು ಗುರುವನ್ನು ಕುರಿತು, ಅತ್ರಿನಂದನನೇ, ನಿನ್ನ ಸುರಸಬೋಧನೆಯಿಂದಾಗಿ ನಾನು ಜ್ಞಾನಪ್ರಾಪ್ತಿ ಹೊಂದಿದವನಾಗಿದ್ದೇನೆ. ಆದರೆ ಮೃತ್ಯು ಯಾರಿಗೂ ತಪ್ಪಿದ್ದಲ್ಲವಲ್ಲ. ಹೇ ಭಗವಂತ, ಅಂತಹ ಮೃತ್ಯುವಿನ ಲಕ್ಷಣಗಳನ್ನು ಹೇಳುವವನಾಗು ಎನ್ನಲು ಆನಂದಭರಿತನಾದ ಗುರುವರನು ಅಲರ್ಕನನ್ನು ಕುರಿತು, ಭಕ್ತನೇ, ಲೋಕದಲ್ಲಿ ಯಾರೂ ಅಮರರಲ್ಲ. ಎಲ್ಲರಿಗೂ ಸಾವು ಅನಿವಾರ್ಯವಾದದ್ದಾಗಿದೆ. ದೇಹದಲ್ಲಿ ಜೀವವಿರುವ ತನಕ ಪರಮಾತ್ಮನನ್ನು ಸ್ಮರಿಸಬೇಕು. ಭಗವಂತನ ಧ್ಯಾನಕ್ಕಾಗಿ ಯೋಗಾಸನ ಮಾರ್ಗವು ಬಹುಮುಖ್ಯವಾಗಿದೆ. ಜೀವಿಯು ಬ್ರಹ್ಮ ಚಿಂತನೆಯಿಂದಾಗಿ ಬ್ರಹ್ಮನೇ ಆಗಿಬಿಡುವನು. ಯೋಗ ಸಾಧನೆಯನ್ನು ಮಾಡಿ ಭಗವಂತನ ಸಾಕ್ಷಾತ್ಕಾರವನ್ನು ಹೊಂದುವವನಾಗು. ಅದಕ್ಕಾಗಿ ಅಲರ್ಕ ತಡಮಾಡದೆ ನೀನೀಗ ನಿನ್ನ ಅಣ್ಣನಾದ ಸುಬಾಹುವಿನಲ್ಲಿಗೆ ಹೋಗು. ಅಸಂಗತವಾದ ಅವನಿಂದಲೇ ನಿನಗೆ ಯೋಗ ಮಾರ್ಗವು ದೊರಕುವುದು. ಮೊದಲು ಸುಬಾಹುವಿನ ಭೇಟಿಯಾಗಿ ನಂತರ ನಿನ್ನ ಇಚ್ಛೆ ಬಂದಲ್ಲಿಗೆ ಹೋಗಿ ನೆಲೆಸುವವನಾಗು. ಆದರೆ ಗುರುನುಡಿಗಳು ಮರೆಯದಿರು ಎಂದೆನಲು ಅಲರ್ಕನು ಅತ್ರಿನಂದನನ ಪಾದಕ್ಕೆರಗಿದನು. ದತ್ತನು ಭಕ್ತನನ್ನು ಹಿಡಿದೆತ್ತಿ ಅಪ್ಪಿಕೊಂಡನು ಪ್ರೇಮದಲ್ಲಿ. ಅತ್ರಿನಂದನನ ಆಲಿಂಗನವಾದ ಕೂಡಲೇ ಅಲರ್ಕನಿಗೆ ಅದ್ವೈತದ ಅನುಭವ ಉಂಟಾಗಿ ಬಾಹ್ಯ ಪ್ರಜ್ಞೆಯಿಲ್ಲದೆ ನಿಶ್ಚಲವಾಗಿ ಬಿಡುತ್ತಾನೆ. ಹೂವು ಬೇರೆಯಲ್ಲ, ದಾರವು ಬೇರೆಯಾಗದೆ ಹೂಹಾರವಾಗುತ್ತಾನೆ. ಅಲರ್ಕನಲ್ಲಿ ವಿಷಯಾಸಕ್ತಿಯು ಎಳ್ಳಷ್ಟು ಕಾಣದಾಗುತ್ತದೆ. ಇದರಿಂದಾಗಿ ದತ್ತ ಭಕ್ತನಾದ ಅಲರ್ಕನು ಸಂಪೂರ್ಣವಾಗಿ ತನ್ನ ಅಂತರ್ಬಾಹ್ಯಗಳನ್ನು ಮತ್ತೆ ಮತ್ತೆ ದತ್ತಚರಣದಲ್ಲಿ ಸಮರ್ಪಿಸುವನು. ಅಲ್ಲದೆ ಗುರುವರನನ್ನು ಕುರಿತು, ಅತ್ರಿನಂದನ, ನೀನು ಸರ್ವಕ್ಕೂ ವಿವೇಕವನ್ನುಂಟು ಮಾಡುವ ಪರಮಹಂಸನಾಗಿರುವೆ. ಭಕ್ತರಿಗೆ ಭವತಾರಕನಾಗಿರುವ ನೀನು ಪಶುಪಕ್ಷಿ ಅಲ್ಲದೆ ಸಕಲ ಜೀವಾತ್ಮರಿಗೂ ಲೇಸನ್ನೇ ಬಯಸುವವನಾಗಿರುವೆ. ಹೇ ಅವಧೂತ ಪರಮಗುರು ದತ್ತಾತ್ರೇಯ, ನನ್ನ ಮೇಲೆ ನಿನ್ನ ಕೃಪೆಯು ಸದಾ ಇರಲಿ. ನಾನೀಗ ನಿನ್ನ ಅಪ್ಪಣೆಯನ್ನು ಶಿರಸಾವಹಿಸುವೆನು. ಸುಬಾಹುವನ್ನು ಕಾಣಲು ಹೊರಡುವೆನು ಎಂದೆನುತ ದತ್ತ ಪಾದಗಳನ್ನು ಗಟ್ಟಿಯಾಗಿ ಹಿಡಿದಪ್ಪಿ ಮತ್ತೆ ತೆರಳಿದನು ಸುಬಾಹುನಿರುವಲ್ಲಿಗೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.